ದಿನ ಅದೇ ಉದ್ದಿನ ದೋಸೆ, ಸೆಟ್ ದೋಸೆ ತಿಂದು ಬೇಜಾರಾಗಿದ್ದರೆ ಖಂಡಿತವಾಗ್ಲೂ ತುಂಬಾ ಸುಲಭವಾಗಿ ಮಾಡ್ಬೋದಾದಂಥ ಮತ್ತು ತುಂಬಾ ರುಚಿಯಾಗಿರುವಂಥ ಈ ದೋಸೆನ ಒಂದ್ಸರಿ ಟ್ರೈ ಮಾಡಿ. ಈ ದೋಸೆ ತಿನ್ನೋದಕ್ಕೆ ನಮಗೆ ಚಟ್ನಿ ಆಗಲಿ, ಪಲ್ಯ ಆಗಲಿ, ಸಾಗು ಆಗಲಿ ಏನೂ ಬೇಕಾಗಿಲ್ಲ. ಮಕ್ಕಳು ಕೂಡ ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತಾರೆ.
ನಮಸ್ತೆ ಎಲ್ರಿಗೂ. ಈ ತುಂಬಾ ಸಿಂಪಲ್ ಆಗಿರುವಂಥ, ರುಚಿ ರುಚಿಯಾಗಿರುವಂಥ ಮತ್ತು ಆರೋಗ್ಯಕರವಾಗಿರುವಂಥ ದೋಸೆನ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ಈ ರುಚಿಯಾಗಿರುವಂಥ ದೋಸೆನ ಮಾಡೋದಕ್ಕೆ ಒಂದು ಲೋಟದಷ್ಟು ದೋಸೆ ಅಕ್ಕಿ, ಹಾಗೆಯೇ ಅರ್ಧ ಲೋಟದಷ್ಟು ಕುಚ್ಚಲಕ್ಕಿ, ಅಂದರೆ ಬಾಯ್ಲ್ಡ್ ರೈಸ್ ಅಥವಾ ಬ್ರೌನ್ ರೈಸ್ ಅಂತೀವಲ್ವ, ಅದನ್ನ ಉಪಯೋಗ ಮಾಡಿದ್ದೇನೆ. ಬಾಯ್ಲ್ಡ್ ರೈಸ್ ಇಲ್ಲದಿದ್ದರೆ 1.5 ಲೋಟದಷ್ಟು ನೀವು ದೋಸೆ ರೈಸನ್ನೇ ಹಾಕೋಬೋದು. ಹಾಗೆಯೇ 1 ಚಮಚದಷ್ಟು ಮೆಂತೆ. ಇದಿಷ್ಟನ್ನು ನಾನು ರಾತ್ರಿಯೇ ನೀರಿಗೆ ಹಾಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ತೊಳ್ಕೊಂಡು ಅದನ್ನ ಕ್ಲೀನಾಗಿ ಬಸಿದ್ಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬೋದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ರುಬ್ಕೊಳ್ಳುವಾಗ ಸ್ವಲ್ಪ ಫ್ರೆಶ್ ಆಗಿರುವಂಥ ಕಾಯಿ ತುರಿಯನ್ನು ಹಾಕ್ಕೊಳ್ಳಿ, ಒಂದು ಅರ್ಧ ಬೌಲಷ್ಟು. 5 ಚಮಚದಷ್ಟು ನಾನು ಬೆಲ್ಲದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಇದು. ನಿಮಗೆ ಎಲ್ಲಾದರೂ ತಗೋಬೇಕು ಅಂತಂದರೆ ಆನ್ಲೈನ್ದು ಲಿಂಕ್ ಹಾಕಿರ್ತೇನೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಸೇರಿಸ್ಕೊಂಡು ನಾವು ರುಬ್ಬಬೇಕಾಗುತ್ತೆ. ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು, ಅಂದರೆ ತುಂಬ ನೈಸ್ ಪೇಸ್ಟ್ ಥರ ಏನೂ ಬೇಡ, ನೀರು ದೋಸೆಗೆ ರುಬ್ತೀವಲ್ವ ಅಷ್ಟು ನುಣ್ಣಗೇನು ಬೇಡ, ಈ ಹದಕ್ಕೆ ರುಬ್ಕೋಬೇಕಾಗುತ್ತೆ. ಇವಾಗ ಇದು ತುಂಬ ಗಟ್ಟಿ ಇದೆ ಈ ಹಿಟ್ಟು. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ದೋಸೆ ನಮಗೆ ಹುಯ್ಲಿಕ್ಕೆ ಸರಿಯಾಗಿ ಹದ ಬರಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದ ಬಂದರೆ ಸರಿಯಾಗಿ ನಮಗೆ ದೋಸೆ ಹುಯ್ಯೋದಕ್ಕೆ ಸಹಕಾರಿಯಾಗುತ್ತೆ. ಇದಕ್ಕೆ ನಾವು ಸೋಡಾ ಪುಡಿ ಆಗಲಿ ಏನನ್ನು ಹಾಕೋದು ಬೇಡ. ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದೆರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಮೇಯ್ನಾಗಿ ರುಚಿ ಬರೋದು 1.5 ಈರುಳ್ಳಿನ ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಮತ್ತು ಬೆಲ್ಲದ ಅಂದರೆ ಸಿಹಿಯನ್ನು ನೋಡ್ಕೊಳ್ಳಿ. ಸ್ವಲ್ಪ ಸಪ್ಪೆ ಅಂತ ಅನ್ನಿಸಿದರೆ ನೀವು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಒಂದು ಕಾವಲಿನ ಬಿಸಿ ಮಾಡಿಕೊಂಡು ಅದಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ದೋಸೆದ ಹಿಟ್ಟನ್ನು ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ಸ್ಪ್ರೆಡ್ ಮಾಡೋದಕ್ಕೆ ಅಂದರೆ ಹರಡೋದಕ್ಕೆ ಇದು ಬರಲ್ಲ, ಯಾಕಂತಂದರೆ ಈರುಳ್ಳಿ ಎಲ್ಲ ಸೇರಿಸಿರ್ತೀವಲ್ವ, ಆದ್ದರಿಂದ. ಹಾಗೆಯೇ ಸ್ವಲ್ಪ ತುಪ್ಪನ ನೀವು ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ಹಾಕ್ಕೊಂಡು ಮುಚ್ಚಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಾಯಿಸ್ಬೇಕಾಗುತ್ತೆ. ಕಬ್ಬಿಣದ ಕಾವಲಿಯಲ್ಲೇ ಈ ದೋಸೆನ ಮಾಡಿದರೆ ರುಚಿ ಅದ್ಭುತವಾಗಿರುತ್ತೆ, ಅಂದರೆ ಆ ಕ್ರಿಸ್ಪಿನೆಸ್ ಕೂಡ ಬರುತ್ತೆ. ಸೊ ಸ್ವಲ್ಪ ಒಂದು ಸೈಡ್ ಕಾದಾದ ನಂತರ ಅದನ್ನ ನಾವು ಮಗುಚಿ ಹಾಕಿ ಇನ್ನೊಂದು ಸೈಡನ್ನು ಕಾಯಿಸ್ಕೋಬೇಕಾಗುತ್ತೆ.
ಬೆಲ್ಲ ಹಾಕಿರೋದ್ರಿಂದ ಬೇಗ ಕರಟ್ ಹೋಗುತ್ತೆ, ಅದರಿಂದ ಕರೆಕ್ಟಾಗಿ ನೋಡಿಕೊಂಡು ಮಗುಚಿ ಹಾಕಿ ಮತ್ತೆ ಇನ್ನೊಂದು ಸೈಡ್ ಕೂಡ ನೀವು ಚೆನ್ನಾಗಿ ಕಾಯಿಸ್ಕೊಳ್ಳಿ. ತುಂಬ ದೋಸೆ ನೀರು ದೋಸೆ ಥರ ಮೆದು ಮೆದು ಇರಬಾರ್ದು, ಇದೊಂದು ಸ್ವಲ್ಪ ಕ್ರಿಸ್ಪಿನೆಸ್ ಇದ್ರೇ ಅದರ ರುಚಿ ಇದೆಯಲ್ವ ಡಬಲ್ ಇರುತ್ತೆ. ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಫ್ಲೇವರ್ಡ್ ಆಗಿರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂತಂದರೆ ಮೆಂತೆ, ಬೆಲ್ಲ, ಈರುಳ್ಳಿ ಹಾಕಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸಿಹಿಯಾಗಿರೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಈ ದೋಸೆನ ತಿಂತಾರೆ. ಈ ದೋಸೆ ಸ್ವೀಟ್ ಆಗಿರೋದ್ರಿಂದ ಇದನ್ನ ತಿನ್ನೋದಕ್ಕೆ ನಮಗೆ ಚಟ್ನಿ, ಸಾಗು, ಪಲ್ಯ ಏನೂ ಬೇಕಾಗಿಲ್ಲ. ತುಪ್ಪ ಸವರ್ಕೊಂಡು ಹಾಗೇ ತಿನ್ಬೋದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಒಂದ್ಸರಿ ಟ್ರೈ ಮಾಡಿ, ನನಗೆ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks ಎಲ್ರಿಗೂ.